ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಇವತ್ತು ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇಡ್ಲಿಗೆ ಇಟ್ಟಿದ್ದೀನಿ. ದೋಸೆ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ತಮ್ಮ ದೋಸೆ ಏನು ಬೇಡ, ಇಡ್ಲಿನೇ ಮಾಡು ಅಂತ ಹೇಳ್ದ. ಹಾಗಾಗಿ ಇಡ್ಲಿಗೆ ಹಾಕಿಟ್ಟಿದ್ದೀನಿ. ಚೆನ್ನಾಗಿ ನೊರೆ ಬಂದಿತ್ತು. ಮಳೆ ನೈಟೆಲ್ಲ ಫುಲ್ಲು ಮಳೆ ಬಂದಿತ್ತು. ಬರುತ್ತೋ ಇಲ್ವೋ ನೊರೆ ಅಂದ್ಕೊಂಡೆ, ತುಂಬ ಚೆನ್ನಾಗಿ ಬಂದಿತ್ತು. ಇಡ್ಲಿ ಜೊತೆಗೆ ಇದು ಚಟ್ನಿ ಮಾಡ್ತಾಯಿದ್ದೀನಿ. ಸಾಂಬಾರೇನು ಮಾಡ್ತಾಯಿಲ್ಲ. ಚಟ್ನಿಗೆ ಕಡಲೆ ಬೀಜ ಮತ್ತು ಹುರ್ಗಡ್ಲೆ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹಾಗೆ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಹಾಗೆ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಮತ್ತು ಹಸಿ ತೆಂಗಿನಕಾಯಿ ಮತ್ತು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಜಾರಲ್ಲಿ ಹಾಕ್ಕೊಂಡಿದ್ದೆ ನಾನು. ಮತ್ತು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಎರಡನ್ನೂ ಬಿಸಿ ಮಾಡ್ಕೊಂಡಿದ್ದೀನಿ ನಾನು, ಹಸಿದು ಹಾಕ್ಕೊಂಡಿಲ್ಲ. ಈರುಳ್ಳಿನ ಕೂಡ ಬಿಸಿ ಮಾಡ್ಕೊಂಡು ಹಾಕೊಳ್ಳೋ ಹಂಗಿದ್ರೆ ಹಾಕೋಬಹುದು. ನಾನು ಹಂಗೆ ಹಸಿದೇ ಹಾಕ್ಕೊತಾ ಇದ್ದೀನಿ. ಸೊ ಮತ್ತು ಇದು ಕರ್ಬೇವಿನ ಸೊಪ್ಪು ಅಷ್ಟೇ, ಅದು ಸಹ ಲೈಟಾಗಿ ಬಿಸಿ ಮಾಡ್ಕೋಬೇಕು. ಅದೊಂಥರ ಗರಿ ಗರಿ ಆಗೋವರೆಗೂ ಬಿಸಿ ಮಾಡ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ರುಬ್ಬಿದರೆ ರುಚಿ ರುಚಿಯಾದ ಚಟ್ನಿ ಕೂಡ ರೆಡಿಯಾಗುತ್ತೆ. ಕಡಲೆ ಬೀಜ ಮತ್ತು ಇದು ಹುರ್ಗಡ್ಲೆ, ತೆಂಗಿನಕಾಯಿ ಎಲ್ಲನೂ ಹಾಕ್ಕೊಂಡಿದ್ದೀವಲ್ವ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹೋಟ್ಲುನಲ್ಲಿ ಸಿಗುತ್ತಲ್ವ ಆ ಚಟ್ನಿಗಿನ್ನೂ ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮೊನ್ನೆ ಕೂಡ ಚಟ್ನಿನೇ ಮಾಡಿದ್ದೆ ಇದೇ ಥರನೇ. ನನ್ನ ತಮ್ಮ ಮೊನ್ನೆ ಚಟ್ನಿ ಮಾಡಿದ್ದೆಲ್ಲ ಅದೇ ಥರನೇ ಚಟ್ನಿ ಮಾಡು ಇವತ್ತು ಇಡ್ಲಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದ. ಹಂಗಾಗಿ ಅದೇ ಥರನೇ ಇವತ್ತು ಕೂಡ ಇಡ್ಲಿ ಜೊತೆಗೆ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಮಾಡೋದಕ್ಕೆ ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಸ್ವಲ್ಪ ಲೇಟಾಗಿತ್ತು, ಎದ್ದಿದ್ದೇ ಲೇಟಾಗಿ. ಹಂಗಾಗಿ ಸಾಂಬಾರು ಏನು ಬೇಡ, ಚಟ್ನಿನೇ ಸಾಕು ಅಂತ ಹೇಳ್ಬಿಟ್ಟು ಚಟ್ನಿನ ಮಾಡಿದ್ದೀನಿ. ಸೊ ಈಗ ಇಡ್ಲಿ ಕೂಡ ಚೆನ್ನಾಗಿ ಬಂದಿತ್ತು. ಎಲ್ಲ ತೆಗೆದ್ಬಿಟ್ಟು ಒಂದು ಇದಕ್ಕೆ ಹಾಕಿದ್ದೀನಿ. ಇಡ್ಲಿ ತುಂಬ ಚೆನ್ನಾಗಿ ಸ್ಮೂತಾಗಿ ಬಂದಿತ್ತು. ಆ್ಯಂಡ್ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ, ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಲಿ. ಇಡ್ಲಿ ಮಾಡೋದಕ್ಕೆ ಒಂದು ಸ್ವಲ್ಪ ಲೇಟ್ ಆಯಿತು ನೋಡಿ. ತಟ್ಟೆಗೆ ಎಷ್ಟೊತ್ತಿಗೆ ಹಾಕ್ಕೊಡ್ತೀನೋ ಅಂತ ಇಬ್ಬರು ಕಾಯ್ಕೊಂಡಿದ್ದಾರೆ.
ಹ್ಞೂ ತಗೋ.
ಈಗ ತಟ್ಟೆಗೆ ಸಹ ಹಾಕ್ಕೊಟ್ಟಿದ್ದೀನಿ, ತಿನ್ನಿರಿ ಅಂತ ಹೇಳ್ಬಿಟ್ಟು.
ಟಿಫನ್ ಮಾಡ್ತಾ ಇದ್ದೀನಿ.
ಹ್ಞೂ ತಿನ್ನಿರಿ.
ಅಲ್ಲಿ ಮಾಡ್ಬೇಕಾ?
ಹ್ಞೂ
ಬಾ, ಮಾಡು ಟಿಫನ್.
ಟೇಸ್ಟ್ ಹೆಂಗೈತೆ ಚಟ್ನಿದು?
ಟೇಸ್ಟ್ ಚೆನ್ನಾಗೈತೆ.
ಇಡ್ಲಿ ಸಾಫ್ಟಾಗಿ ಬಂದವಾ?
ಹ್ಮ್ ಸಾಫ್ಟಾಗಿ ಬಂದಿದೆ ಅದು.
ಚೆನ್ನಾಗಿದೆ ಅನ್ಸುತ್ತೆ ಟೇಸ್ಟು.
ಹ್ಮ್ ಚೆನ್ನಾಗಿ.
ಹ್ಞೂ
ಚಟ್ನಿನ ಸೂಪರ್.
ಸಾಂಬಾರು ಮಾಡಬೇಕಾಗಿತ್ತು ಇಡ್ಲಿಗೆ.
ಹ್ಮ್ ಸಾಂಬಾರ್ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು.
ಸಾಂಬಾರೇನು ಬೇಡ ಸಾಕು ಇಡ್ಲಿಗೆ, ಚಟ್ನಿನೇ ಚೆನ್ನಾಗಿರೋದಂತ ಚಟ್ನಿ ಮಾಡಿದೆ.
ಹಾ, ಸಾಂಬಾರು
ಸಾಂಬಾರೇನು ಬೇಡ, ಚಟ್ನಿನೇ ಚೆನ್ನಾಗಿರುತ್ತೆ ಇಡ್ಲಿಗೆ ಅಂತ ಮಾಡಲಿಲ್ಲ ಸಾಂಬಾರು.
ಚಟ್ನಿನೂ ಚೆನ್ನಾಗಿರುತ್ತೆ, ಸಾಂಬಾರು ಇನ್ನೂ ಚೆನ್ನಾಗಿರುತ್ತೆ.
ಯಾವ ಕಟ್ಟಿಂಗ ಇದು?
ಕಟಿಂಗ್ ಎಲ್ಲಿ ಮಾಡಿಸಿದ್ ನಾನು?
ಯಾವ ಹೇರ್ ಸ್ಟೈಲ್ ಇದು?
ಯಾವ ಹೇರ್ ಸ್ಟೈಲ್ ಎಲ್ಲೈತೆ?
ಇವಾಗಿರೋದು ಯಾವುದದು?
ಅದು ಕಟಿಂಗ್ ಮಾಡ್ಸಲ್ಲ ನಾನು ತಿಂಗಳ ಮೇಲೆ ಆಗ್ತದೆ. ಇವಾಗ ಯಾವ ಕಟಿಂಗ್?
ಎಲ್ಲ ಬೆಳೆದಿದ್ದಾವೆ. ಇಲ್ಲಿ ಬೆಂಗಳೂರಾಗ ಮಾಡ್ಸಲ್ವಂತೆ, ಊರಾಗೆ ಮಾಡಿಸ್ತೀನಿ ಅಂತ ಹಂಗೆ ಉಡ್ಕೊಂಡವನೆ.
ಮತ್ತು ಈಗ ಟಿಫನ್ ಎಲ್ಲ ಮುಗಿಸ್ಬಿಟ್ಟು ಇವತ್ತು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಂತೂ ಎಷ್ಟು ಕ್ಲೀನ್ ಮಾಡಿದ್ರು ಡಸ್ಟ್ ಅಂತೂ ಬಂದೇ ಬಂದು ಬರುತ್ತೆ. ಎಲ್ಲದ್ರ ಮೇಲೆ ಇವತ್ತು ಕ್ಲೀನ್ ಮಾಡಿ ನೋಡಿದರೆ ನಾಳೆ ಕೈಯಲ್ಲಿ ಹಿಂಗಂದರೆ ಹಂಗೆ ಡಸ್ಟ್ ಕಾಣಿಸ್ತಾ ಇರುತ್ತೆ, ಅಷ್ಟೊಂದು ಡಸ್ಟು. ನಮ್ಮ ಮನೆ ಮುಂದ್ಗಡೆ ಅಷ್ಟೊಂದು ಬಿಲ್ಡಿಂಗೆಲ್ಲ ಇಲ್ವಲ್ಲ, ಹಾಗಾಗಿ ಡಸ್ಟು ಸ್ವಲ್ಪ ಜಾಸ್ತಿ ಬರ್ತಾ ಇರುತ್ತೆ. ಸೊ ಮಿರರೆಲ್ಲ ಕ್ಲೀನ್ ಮಾಡಿಬಿಟ್ಟು ಆ ಮಿರರ್ ಕೆಳಗಡೆ ಸ್ಟ್ಯಾಂಡ್ ಏನೈತೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ನಮ್ಮ ಮನೆಯಲ್ಲಿ ಟ್ರೇ ಮಿಷಿನ್ ಇದೆಯಲ್ಲ, ಬಟ್ಟೆ ಸ್ಟಿಚ್ ಮಾಡೋ ಮಿಷಿನ್, ಅದನ್ನಂತೂ ಅದು ಸ್ಟಿಚ್ ಮಾಡಿ ತುಂಬ ತಿಂಗಳುಗಳೇ ಆಗೋದ್ವು. ನಾನಂತೂ ಅದ್ರ ಮೇಲೆ ಏನನ್ನೂ ಸ್ಟಿಚ್ಚೇ ಮಾಡಿಲ್ಲ ಇತ್ತೀಚೆಗೆ. ಬರೀ ಕ್ಲೀನ್ ಮಾಡೋದು, ಹಾಗೆ ಕವರ್ ಹಾಕ್ಬಿಟ್ಟು ನೀಟಾಗಿ ಇಟ್ಬಿಡೋದು, ಇದೇ ಥರನೇ ಮಾಡ್ತಾಯಿದ್ದೀನಿ. ಯಾವ ಡ್ರೆಸ್ಸು ಬ್ಲೌಸ್ ಈ ಥರ ಏನು ಇತ್ತೀಚೆಗೆ ಏನು ಹೊಲ್ದೇ ಇಲ್ಲ ನಾನು. ಮತ್ತು ನಾನು ಡೈಲಿ ಯೂಸ್ ಮಾಡೋ ಅಂಥವನ್ನ ಮಾತ್ರ ಇಲ್ಲಿ ಮಿರರ್ ಹತ್ರ ಇಟ್ಕೊತೀನಿ ಅಷ್ಟೇ. ಇನ್ನಿದ್ದವನ್ನೆಲ್ಲ ಒಂದು ಇದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿರ್ತೀನಿ. ಸುಮ್ಮನೆ ಎಲ್ಲ ಇಲ್ಲಿ ಜಾಗ ಇಲ್ಲದ್ರೆ ಯಾಕೆ ಸುಮ್ಮನೆ ಅಲ್ಲಲ್ಲೇ ಇಟ್ಕೊಂಡು ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತೀನಿ. ಸೊ ಈಗ ನಮ್ಮ ಮಿಷಿನ್ನು ನಮ್ಮ ಮಿಷಿನ್ ಮೇಲೂ ಅಷ್ಟೇ ಡಸ್ಟು ಸಿಕ್ಕಾಪಟ್ಟೆ ಕೂತ್ಕೊಂಡ್ಬಿಟ್ಟಿರುತ್ತೆ. ಆ ಟೇಬಲ್ ವೈಟ್ ಆಗಿರೋದ್ರಿಂದ ಡಸ್ಟ್ ಕೂತ್ಕೊಂಡ್ರೆ ಹಂಗೆ ಕಾಣಿಸ್ತಾ ಇರುತ್ತೆ. ನಾನು ಅಲ್ಲಿಗೂ ಅದು ಎಡ್ಡಿಗೆ ಕವರ್ ಹಾಕ್ಬಿಟ್ಟಿರ್ತೀನಿ, ಡಸ್ಟ್ ಬಂದು ಕೂತ್ಕೊಂಡ್ಬಿಡುತ್ತೆ ಅಂತ. ನಾನು ಮಿಷಿನ್ ತಗೊಂಡು ತುಂಬ ವರ್ಷ ಆಗೋಯಿತು, ಹಾಗಾದರೂ ಒಂದು ಸ್ವಲ್ಪ ಕೂಡ ಪ್ರಾಬ್ಲಮ್ ಬಂದಿಲ್ಲ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ನಾನು ಇದಕ್ಕೆ ಮೋಟ್ರನ್ನ ಫಿಕ್ಸ್ ಮಾಡಿಸಿದ್ದೀನಿ. ಇದು ಲೆಗ್ ಮಿಷಿನ್ ಅಲ್ವಾ, ಹಾಗಾಗಿ ಅದು ತುಳಿಯೋದಕ್ಕಾಗಲ್ಲ, ಕಾಲು ನೋವು ಬರ್ತವೆ ಅಂತ ಹೇಳ್ಬಿಟ್ಟು ಮೋಟ್ರನ್ನ ಫಿಕ್ಸ್ ಮಾಡಿಸಿದ್ದೀನಿ. ಪವರ್ ಮಿಷಿನ್ ಹೆಂಗೆ ತುಳಿತೀವೋ ಅದೇ ಥರನೇ ತುಳಿಬೋದು ಅಂತ ಹೇಳ್ಬಿಟ್ಟು. ಸೊ ಈಗ ಎಲ್ಲ ಕ್ಲೀನ್ ಮಾಡಿದ್ಮೇ ಕ್ಲೀನ್ ಮಾಡಿದ್ದಾಯಿತು. ಎಲ್ಲ ಒಂದು ಅದ್ರ ಜಾಗಕ್ಕೆ ನೀಟಾಗಿ ಒರೆಸಿ ಎತ್ತಿಟ್ಬಿಟ್ಟು ಹಂಗೆ ಕವರ್ ಹಾಕ್ಬಿಟ್ಟು ಇಟ್ಬಿಡ್ತೀನಿ. ಮತ್ತು ಇಲ್ಲಿ ತುಳಸಿ ಗಿಡದಲ್ಲಿ ಅದು ತೆನೆ ಎಲ್ಲ ಒಣಗಿಬಿಟ್ಟಿತ್ತು ಫುಲ್ಲು. ಇವಾಗ ಮಳೆ ಬೇರೆ ಬಂದಿದೆ ಅಲ್ವಾ, ಅದು ಕಟ್ ಮಾಡಿ ಬೇರೆ ಪಾಟಲ್ಲಿ ಹಾಕಿದ್ರೆ ಸಸಿ ಸಹ ಹುಟ್ಟುತ್ತವೆ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಆ ಥರ ಕಟ್ ಮಾಡಿದರೆ ಇನ್ನೂ ಗಿಡ
ಎಷ್ಟು ತೆನೆ ಇದಾವಲ್ಲ,
ಹ್ಮ್
ಚೆನ್ನಾಗಿ ಬೆಳೆಯುತ್ತೆ. ಆ ತೆನೆಗಳು ಹಂಗಂಗೆ ಬಿಟ್ವಿ ಅಂದರೆ ಚೆನ್ನಾಗಿ ಬೆಳೆಯೋದಿಲ್ಲ, ಅದೆಷ್ಟಿದೆಯೋ ಅಷ್ಟೇ ಇದ್ಬಿಡುತ್ತೆ.
ಇಲ್ಲಿ ಸೊಸಿನೂ ಇದ್ದಾವೆ, ಎಷ್ಟೊಂದು ಸಸಿಗಳು ನೋಡು ಅಲ್ಲಿ ಮೂಲಲ್ಲಿ ಎಷ್ಟೊಂದು ಸಸಿ ಹುಟ್ಟಿದ್ದಾವೆ.
ಹ್ಮ್
ಅದೆಲ್ಲ ಗೊಬ್ಬರ ಆಗಲಿ ಅಂತ ತೆಗ್ದಕ್ಕೆ.
ಸಣ್ಣ ಸಣ್ಣ ಬೀಜ ಸಸಿಗಳು ಹುಟ್ಟಿದಾವೆ.
ಮಳೆ ಬಂತಲ್ಲ, ಈ ಕಡೆ ಎಲ್ಲ ಫುಲ್ ಇದ್ದಾವೆ.
ಇಲ್ಲೊಂದು ಇಲ್ಲೊಂದು ಮೂರು, ಆ ಕಡೆ ಒಂದು.
ಅದ್ರಾಗ ಹೂವು ಏನು ತೆಗ್ದಾಕಿಲ್ಲ, ಗೊಬ್ಬರ ಆಗಲಿ ಅಂತ. ಮಳೆ ಬರುತ್ತಲ್ಲ, ನೀರು ನಿಂತು ನಿಂತು ಹಂಗೆ ಕೊಳ್ತಂಗಾಗುತ್ತೆ. ಎಷ್ಟಂತೇನೆ ಅದು ಆ ಕಡೆ.
ಎಲ್ಲ ಬೋರ್ಡ್ ಆಯ್ತದು.
ಹ್ಞೂ, ಅದನ್ನ ತೆಗ್ದು ಹಾಕಿದ್ರೆ ಅವು ಚೆನ್ನಾಗಿ ಬೆಳೆಯೋದು. ಮೇಲ್ಗಡೆ ಇದನ್ನ
ಯಾತ ಬಂದವೆ.
ಕಟ್ಟಾಯ್ತಾ?
ಹ್ಞೂ,
ಎಲ್ಲಾದ್ರೂ ಐತಾ ತೆನೆ?
ಇಲ್ಲ ಇಲ್ಲ ಕಾಣಿಸ್ತಾ ಇಲ್ಲ.
ಇಲ್ಲಿ
ಹ್ಞೂ
ನೋಡಿ, ಇಷ್ಟೊಂದು ತೆನೆ.
ಹ್ಞೂ
ನಮ್ಮ ಗಿಡ ಎಲ್ಲ ಬೋಡ ಬೋಡ ಥರ ಆಗ್ಬಿಡ್ತು. ಮೇಲ್ಗಡೆ ಎಲ್ಲ ಎಂಟಾಗ್ಬಿಟ್ಟೈತಲ್ಲ.
ಇವಾಗ ಚೆನ್ನಾಗೈತೆ, ಇವಾಗ ಚೆನ್ನಾಗೈತೆ.
ಇವಾಗ ಮಳೆ ಬರುತ್ತಲ್ಲ, ಚೆನ್ನಾಗಿ ಚಿಗುರುತ್ತೆ ಈಗ.
ಹ್ಞೂ, ಅದು ಮಳೆ ಹನಿಗೆ ಸರಿಯಾಗಿ ಸಿಗುತ್ತೆ, ಚೆನ್ನಾಗಿ ಬೆಳೀತೈತೆ.
ಹ್ಞೂ,
ಮಳೆ ನೀರು ಡೈರೆಕ್ಟಾಗಿ ಬೀಳ್ತಾವಲ್ಲ, ಚ ಹಾಂ ಡೈರೆಕ್ಟ್ ಚೆನ್ನಾಗಿ ಬೆಳೀತೈತೆ ಅದು.
ಹೌದು, ಚೆನ್ನಾಗಿಲ್ಲ ನೋಡು. ಅಲಿವೇರ ಅಲಿವೇರ ಎಲ್ಲ ಒಂಥರ ಕಲರ್ ಆಗಿತ್ತು.
ಹ್ಞೂ
ಡೈಲಿ ನೀರು ಹಾಕಿದ್ರು ಒಂಥರ ಕಲರ್ ಆಗಿತ್ತು.
ಹ್ಞೂ ಮಳೆ ನೀರು ಹೌದು,
ಇವಾಗ ಮಳೆ ಬರ್ತಾ ಇದ್ದಂಗೆನೆ ಎಷ್ಟು ಚೆನ್ನಾಗಿ ಗ್ರೀನ್ ಕಲರ್ ಆಗ್ಬಿಟ್ಟೈತೆ.
ಮಳೆ ನೀರು ಬೀಳ್ದ ತಕ್ಷಣ ಎಷ್ಟು ಗ್ರೀನ್ ಆಗ್ಬಿಟ್ಟು
ಹ್ಞೂ
ಕಲರೇ ಚೇಂಜ್ ಆಗಿದೆ ಒಂಥರ ಶೇಡ್ ಆ ಥರ.
ಹ್ಞೂ ಫುಲ್ಲು ಗ್ರೀನ್.
ಹೌದು, ಹ್ಞೂ ಗ್ರೀನ್ ಆಗ್ಬಿಡ್ತು.
ನಾವು ಹಾಕೋ ನೀರಿಗೂ ಮಳೆ ನೀರಿಗೂ ಡಿಫ್ರೆಂಟ್ ಇರುತ್ತೆ.
ಹ್ಞೂ ಹೌದು. ಮತ್ತಿಬ್ಬರು ನಿಂತ್ಕೊಂಡ್ಬಿಟ್ಟಿದ್ದೀರಾ ದೋಸೆ ಮಾಡೋಕ್ಕೆ?
ನಾನ್ ಸ್ಟಿಕ್ ನಂಗೆ ಹಂಚಿನಂಗೆ ಮಾಡ ಅಂದರೆ ಇದು ಕಲ್ಲಿಂದ ಅಲ್ಲೇನೋ ಕಬ್ಬಣದ ಕಲ್ಲಿಂದ ಅದು.
ಹ್ಞೂ ಹ್ಞೂ ಅದು ಇದು ಐರನ್ನು, ಕಬ್ಬಣ, ಐರನ್ನು.
ಹ್ಞೂ, ಅದ್ರಾಗ ಮಾಡ್ತಾವನೆ. ಸಾಕು, ನನಗೆ ಇಡ್ಲಿ ಐತೆ, ನೀವು ದೋಸೆ ತಿನ್ಕೊಳ್ರಿ. ಬೇಡ ಬೀಳಿಸ್ತೀಯ ಕಣ ಅಂತಂದ್ರೆ ಅದನ್ನ ಬೀಳಿಸ್ತಾನೆ. ಅದು ಯಾವ್ದೋ ಫಿಲಮ್ ಐತಲ್ಲ, ಅದು ಯಾವುದು ಉಪೇಂದ್ರಂದು
ಏನು
ಅದ್ಯಾವ್ದೋ ಫಿಲಮ್ ಐತೆ.
ಯಾರ ಮನೆ
ಹಾ,
ಅದಂದ್ರೆ
ಚೌ ಚೌ ಬೇಲ್ಪುರಿ ಬೇಲ್ಪುರಿ ಇದು.
ಏನು?
ಇನ್ನಷ್ಟು ಅಯ್ಯ ಕಂಪ್ನಿಗೆ ಹೋಗಿ
ಅಲ್ಲಿ ನಿನಗೆ ಡೈಲಿ ಬಿಸಿ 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 ತರಕಾರಿ ಬರಬೇಕು.
ಹಾ
ಒಯ್ಯೆ.
ನೋಡು, ಬಿಸಿ ಬಿಸಿದ್ ಮಾಡಿರ್ತಾನಂತ ನನಗೆ.
ನಾನು ಮಾಡಿರ್ತಾರೆ ಮಾಡಕ್ ಬರೀತಿ ಅಂತ ಹೇಳಿ ಹೆಂಗ್ ಕೊಯ್ದಿದ್ಯಾ ಗೊತ್ತಾ ಅದನ್ನ?
ಕೈ ಕೆಳಗಡೆ ಅದು ಇಡ್ಲಿ ಇರುತ್ತೆ, ನೀಟಾಗಿ ಹಿಂಗೆ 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 ಮಾಡ್ಬೇಕು. ಏ ನನ್ ಮಕನೇ ಕೊಯ್ದಾಕ್ತಾನ ಕಣೆ ನೀನು.
ಎಷ್ಟು ಸಾಕ?
ಬಿಡು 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 ಬಿಡು, ಸಾಕು.
ಜಾಸ್ತಿ ಆಯ್ತು, ವಾಪಸ್ ಹಾಕಂಬ್ಲ.
ಏನಿಲ್ಲ ಏನಿಲ್ಲ.
ಇಂಥ ಕುರುಟ್ಲಿ ತಿಂಡಿ ಇದು ಬಿಟ್ರೆ. ಮಿಕ್ಚರು, ಟೊಮೆಟೊ, ಈರುಳ್ಳಿ, ನಿಂಬೆಹಣ್ಣು, ಉಪ್ಪು.
ಟೊಮೊಟೊ ಸಹ ಸಾಕಾಗುತ್ತೆ, ಒಂದು ಸ್ವಲ್ಪ ಹಚ್ಬೇಕಾಯ್ತು.
ಅದೇ ಹುಳಿ ಆಗುತ್ತೆ ಅನ್ನೋದು ನಾನು
ಕ್ಯಾರೆಟ್ ಹಾಕಿದ್ರೆ ಚೆನ್ನಾಗಿ, ಜಾಸ್ತಿ ಬೇಡ ಹುಳಿ.
ನಿಂಬೆಹಣ್ಣು ಬೇರೆ ಹಾಕಿರ್ತೀನಿ.
ಹ್ಞೂ, ಆಯಿಲ್ ಎಲ್ಲ ಹಾಕ್ದಾ? ಆಯಿಲ್, ಹಸಿ ಆಯಿಲ್ ಹಾಕ್ಬಾರ್ದು ಕಣ.
ಏನಾಗುತ್ತೆ ನೋಡಿ, ಉಪ್ಪು ಆಯ್ತು.
ಸ್ವಲ್ಪ ಹಾಕು ಉಪ್ಪು. ಹ್ಞೂ, ಬಿಡು.
ಯಾಕಮ್ಮ
ಹ್ಞೂ, ಆಯಿತು.
ಚರ್ಚೆ ಮಾಡ್ಕೊಂಡು ತಿಂತಿದ್ವಿ?
ಟೊಮೆಟಿಕ
ಚರ್ಚೆ ಮಾಡ್ಕೊಂಡು ತಿಂತಿದ್ವಿ. ಹ್ಞೂ, ಖ್ಯಾತೆ ಮಾಡ್ಕೊಂತಿದ್ದೀವಿ. ಯಾಕಮ್ಮ?
ಟೊಮೆಟೊ ಬರ್ತಿಲ್ಲಲ್ಲ.
ನನಗೇನು ಹೇಳ್ತೀಯ? ಹಲೋ. ಹ್ಞೂ.
ಅವನೇ ದೋಸೆ ಮಾಡ್ಕೊಂಡು ತಿಂದ, ನನ್ನ ತಗ ಜಗಳ ಮಾಡ್ಕೊಂಡು. ನನ್ಗೆ ಹಂಗೊಯ್ಯಿ, ನನ್ಗೆ ಹಿಂಗೊಯ್ಯಿ ದೋಸೆ ಅಂತಾನೆ. ಅದಕ್ಕೆ ಹೆಂಗ್ ಬೇಕಾ ನೀನು ಒಯ್ ಕಾಳ ಅಂತ ಬಿಟ್ಟೆ.
ಕೇಳ್ದಾ?
ಅದಕ್ಕೆ ಅದು ಹೆಂಗನ ಸಿಹಿ ಹೆಂಗನ್ನ ಮಾಡ್ಕೆ ಸೀದ್ರನ್ನ ತಿನ್ಕೊಂತ ಬಿಟ್ಟೆ. ಹಾಂ, ಕ್ಯಾರೆಟ್ ತುರಿ.
ಹ್ಞೂ, ಉದ್ದುದಕ್ಕಿರಿ.
ಆ್ಯಂಡ್ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಕ್ಯಾರೆಟ್ ಕ್ಯಾರೆಟ್.
ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ
ಹ್ಞೂ, ತುರಿ.
ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತವ್ರೆ ಒಬ್ರು.
ನೋಡ್ತಾ ಇದ್ದರೆ, ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಚೆನ್ನಾಗೈತೆ.
ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ನೋಡೋದ್ರಿಂದ ನಮಗಿನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡಬೇಕು ಅನ್ನೋ ಹುಮ್ಮಸ್ಸು ಸಹ ಬರುತ್ತೆ. ಸೊ ಹಂಗಾಗಿ.